ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ವೀಳ್ಯದೆಲೆಯಿಂದ ಒಂದು ಚಾಟ್ಸ್ ಮಾಡೋಣ. ಟ್ರೆಡಿಷ್ನಲ್ ಪ್ಲಸ್ ಮಾಡ್ರನ್ ಎರಡು ಸೇರಿ ಇರುವಂಥ ಒಂದು ಡಿಶ್ ಇದು. ಮೊನ್ನೆ ಮದುವೆ ಮನೆಗೆ ಹೋಗಿದ್ವಿ, ಅಲ್ಲಿ ಎಂಟ್ರೆನ್ಸಲ್ಲಿ ಇದು ಇಟ್ಟಿದ್ರು ಚಾಟ್ಸು. ಅದು ತಿಂದು ನೋಡು ಬಂದು ಮಾಡಿ ನೋಡಿದೆ ನೋಡಿದ್ದೇನೆ, ಚೆನ್ನಾಗಿ ಬಂತು. ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಾನೇ ಓನಾಗಿ ಮಾಡುತ್ತಾ ಇರೋದು, ಅವ್ರ ಹತ್ರ ಕೇಳಲಿಲ್ಲ ಹೇಗೆ ಅಂತ. ಅದು ಸರಿ ಇದೆಯಾ, ಮೆಥಡ್ ಕರೆಕ್ಟಾಗಿ ರಾಂಗಾಗಿ ಗೊತ್ತಿಲ್ಲ, ಒಟ್ಟು ಟೇಸ್ಟ್ ಚೆನ್ನಾಗಿ ಬಂದಿದೆ. ಅದೇ ಥರ ನೋಡಿ, ಇಲ್ಲಿ ಕಡಲೆ ಹಿಟ್ಟು ಒಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಹಾಕ್ಕೊಳ್ಳೋಣ ಸಾಕಾಗದಿದ್ದರೆ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಒಂದು ಅದು ಮೂರು ಸ್ಪೂನ್ ಹಾಕಿದ್ದೀನಲ್ಲ, ಇದು ಒಂದು ಸ್ಪೂನ್ ಸಾಕು. ಮತ್ತು ಒಂಚೂರು ಸೋಡಾ, ಅಡುಗೆ ಸೋಡಾ ಚಿಟಿಕೆ, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಚೂರು ಉಪ್ಪು. ಈಗ ಒಂದು ಸಲ ಕಲಸಿ. ಇದಕ್ಕೆ ಖಾರ ಹಾಕೋದು ಬೇಡ, ಯಾಕಂದರೆ ಆಮೇಲೆ ನಾವು ಅದಕ್ಕೆ ಗ್ರೀನ್ ಚಟ್ನಿ ಎಲ್ಲ ಹಾಕ್ತಾಯಿದ್ದೀವಿ. ಸೊ ಅದರಲ್ಲೇ ಖಾರ ಬರುತ್ತೆ, ಖಾರ ಬೇಡ, ಬೇಕಾದರೆ ಹಾಕ್ಕೊಳ್ಬೋದು. ಕಲಸಿ ಈಗ ನೀರು ಹಾಕಿ ಕಲಸೋಣ. ಸ್ವಲ್ಪ ನೀರಾಗೆ ಇರಬೇಕಿದೆ, ಗರ್ಗರಿಯಾಗಿ ಬರಬೇಕು. ಬಜ್ಜಿ ಬೋಂಡ ಥರ ಸಾಫ್ಟಾಗಿ ಬರಬಾರ್ದು, ಗರಿಗರಿ ಇರಬೇಕಿದು. ಗರ್ಗರಿ ಇದ್ರೇ ಸರಿಯಾಗೋದು. ಒಂದು ಸ್ವಲ್ಪ ನೀರು ಹಾಕೋಣ. ಇನ್ನೂ ಸ್ವಲ್ಪ ನೀರು ಹಾಕಬೇಕಿದು. ಬಜ್ಜಿ ಬೋಂಡಕ್ಕಾದರೆ ಈ ಹದ ಕರೆಕ್ಟ್ ಇದೆ, ಆದರೆ ಇಲ್ಲಿ ನಾವು ತೆಳ್ಳಗೆ ಮಾಡಬೇಕಿದು, ಗರಿಗರಿಯಾಗಿ ಬರಬೇಕು. ಈ ಹದ ಸಾಕು. ಹಾಕುವಾಗ ಮಂದ ಹಾಕಬಾರ್ದು, ತೆಳ್ಳಗೆ ಹಾಕಬೇಕು. ಎಲೆ ಸ್ವಲ್ಪ ಸಹ ಕಾಣಬೇಕು, ಟ್ರಾನ್ಸ್ಪರೆಂಟಾಗೇ ಇರಬೇಕು, ಆ ಥರ ಹಾಕಬೇಕು. ಈಗ ಇದನ್ನು ಕರಿಯೋಣ. ನೋಡಿ, ಎಣ್ಣೆ ಇಟ್ಟಿದ್ದೀನಿ. ತುಂಬ ಎಣ್ಣೆ ಇಡಲಿಲ್ಲ, ಸ್ವಲ್ಪ ಎಣ್ಣೆನೇ ಇಟ್ಟಿದ್ದೀನಿ. ಯಾಕಂದರೆ ವೀಳ್ಯದೆಲೆ ತೆಳ್ಳಗಿರುತ್ತಲ್ಲ, ಅದು ಮುಳುಗೋಷ್ಟಿದ್ರೆ ಸಾಕು. ನಾನಿಲ್ಲಿ ಕಪ್ಪು ಎಲೆ ತೊಗೊಂಡಿರೋದು, ನೀವು ಬಿಳಿ ಎಲೆ ಕೂಡ ತೊಗೊಳ್ಬೋದು. ಇದು ಖಾರ ಇರುತ್ತೆ ಸ್ವಲ್ಪ, ಅದಕ್ಕೆ ಖಾರ ಬೇಡ ಅನ್ನೋರು ಬಿಳಿ ಎಲೆ ತೊಗೊಳ್ಳಿ. ಅದಕ್ಕೆ ನಾನು ಹಿಟ್ಟಿಗೆ ಕೂಡ ಇಲ್ಲಿ ಖಾರ ಹಾಕಲಿಲ್ಲ.
ನೋಡಿ, ಹೀಗೆ ಹೀಗೆ ಮುಳುಗಿಸಿ ಹೀಗೆ ತೆಗಿಬೇಕು. ಸ್ವಲ್ಪ ಹಿಡ್ಕೊಳ್ಬೇಕು, ತುಂಬ ಹಿಟ್ಟಿರಬಾರ್ದು. ಹಾಂ, ತುಂಬ ಹಿಟ್ಟಿದ್ರೆ ದಪ್ಪ ಬಂದ್ಬಿಡುತ್ತೆ, ತೆಳ್ಳಗೆ ಇರಬೇಕು. ಮತ್ತು ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಇದನ್ನು ನೋಡ್ಕೊಳ್ಬೇಕು. ಇದರಲ್ಲಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಬೇಕು. ಒಂದೊಂದೇ ಹಾಕೋಣ, ಅದಕ್ಕೆ ಕದಲಿಸ್ಬಾರ್ದು, ಹಾಗೆ ಇರಲಿ. ಕದಲಿಸಿದ್ರೆ ಎಲ್ಲ ಇದಾಗುತ್ತೆ. ಸ್ವಲ್ಪ ಬೆಂದ ಮೇಲೆ ಕದಲಿಸ್ಬೇಕು, ಉಲ್ಟಾ ಹಾಕಬೇಕು. ನೋಡಿ, ಈಗ ಎರಡು ನಿಮಿಷ ಆಗಿದೆ, ತಿರುಗಿಸೋಣ ಅದನ್ನು. ಎರಡೂ ಕಡೆ ಬೇಯಬೇಕು, ಇನ್ನೊಂದು ಕಡೆನೂ ಹಾಗೆ ಬೇಯಲಿ. ಚೆನ್ನಾಗಿ ಗರ್ಗರಿ ಬರಬೇಕು. ನೋಡಿ, ಈಗ ಗರ್ಗರಿಯಾಗಿದೆ, ತೆಗಿತಾ ಇದ್ದೀನಿ. ಒಂದೊಂದೇ ಹಾಕಿ ತೆಗಿಯೋಣ, ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕಿದ್ರೆ ಅದು ಅಂಟ್ಕೊಳ್ಳುತ್ತೆ ಒಂದಕ್ಕೊಂದು. ಸೊ ಒಂದೊಂದೇ ತೆಗಿಯೋಣ. ಈಗ ಇನ್ನೊಂದು ಹಾಕೋಣ. ನೋಡಿ, ಹೀಗೆ ಮಾಡಿ ಅದ್ಬಿಟ್ಟು ಹೀಗೆ ತೆಗಿಬೇಕು. ಸ್ವಲ್ಪ ಹಿಡ್ಕೊಳ್ಬೇಕು, ಹಿಟ್ಟೆಲ್ಲ ಕೆಳಗೆ ಬೀಳಬೇಕು. ತುಂಬ ಹಿಟ್ಟಿದ್ರೆ ಹೀಗೆ ಜಾರಲಿ. ಹೀಗೆ ಮಾಡಿ ನೋಡಿ, ಹೀಗೆ ಮಾಡಿ ಹಾಕಬೇಕು. ಇದು ಬೇಯಲಿ. ನೋಡಿ, ಈಗ ಎರಡು ನಿಮಿಷ ಆಗಿದೆ, ಉಲ್ಟಾ ಹಾಕೋಣ. ನೋಡಿ, ಹೀಗೆ ಗರ್ಗರಿಯಾಗಿ ಬರಬೇಕು. ಹಿಟ್ಟು ಜಾಸ್ತಿ ಇದ್ದರೆ ಸಾಫ್ಟಾಗಿ ಬರುತ್ತೆ. ಇದು ಚಾಟ್ಸ್ಗೆ ಸಾಫ್ಟ್ ಇರಬಾರ್ದು, ಗರ್ಗರಿಯಾಗಿರಬೇಕು. ಚೂರಾಗಲಿ ಗೊತ್ತಾಗುತ್ತೆ ನಮಗೆ, ಅಲ್ಲಿ ಸೌಂಡಲ್ಲೇ ಗೊತ್ತಾಗುತ್ತೆ. ಹೀಗೆ ಕದಲಿಸುವಾಗ ಗರ್ಗರಿ ಬಂದಿದೆಯಾ ಇಲ್ವಾ ಅಂತ ಸೌಂಡಲ್ಲೇ ಗೊತ್ತಾಗುತ್ತೆ, ನೋಡುವಾಗ ಸಹ ಗೊತ್ತಾಗುತ್ತೆ. ಈಗ ಆಗಿದೆ ನೋಡಿ, ತಗೊಳ್ಳೋಣ. ಈಗ ಹಬ್ಬ ಆಗಿರುತ್ತೆ ಹೇಗೂ, ವೀಳ್ಯದೆಲೆ ಮನೆ ತುಂಬ ಇರುತ್ತೆ. ಸೊ ಹೀಗೆ ಮಾಡ್ಬೋದು. ಈಗ ಇನ್ನೊಂದು ಹಾಕೋಣ ಅದೇ ಥರ. ನೋಡಿ, ಹೀಗೆ ಮಾಡಿ. ಇದು ಹಾಕೋದ್ರಲ್ಲೇ ಇರೋದು, ತುಂಬ ದಪ್ಪ ಬಂದರೆ ಚಾಟ್ಸ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಎರಡು ಮೂರು ಸಲ ತೋರಿಸ್ತಾ ಇರೋದು. ಹೀಗೆ ಮಾಡಿ ಅದಕ್ಕೆ ಒತ್ತರಿಸಿ ಮತ್ತು ಹೀಗೆ ನೋಡಿ, ಎಲ್ಲ ಕರ್ದು ಇಟ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಎಲೆ ಮಾಡ್ತಾಯಿದ್ದೀನಿ. ಇದು ಎರಡು ಥರ ಮಾಡ್ತಾಯಿದ್ದೀನಿ, ಎರಡು ಥರ ಚಾಟ್ಸು. ಅಲ್ಲಿ ಕೊಟ್ಟಿದ್ದೊಂದು ಚಾಟ್ಸ್ ಆದರೆ ನಾನೊಂದು ಬೇರೆ ಥರ ಮಾಡ್ತಾಯಿದ್ದೀನಿ. ಫಸ್ಟ್ ನೋಡಿ, ಒಂದು ಬೌಲ್ ತೊಗೊಳ್ಳೋಣ. ನೋಡಿ, ಗರ್ಗರಿಯಾಗಿ ಬಂದಿದೆ. ನೋಡಿ, ಹೀಗೆ ಇದನ್ನು ಪುಡಿ ಪುಡಿ ಮಾಡಿ ಹಾಕ್ಕೊಳ್ಳೋಣ.
ಈಗ ಇದಕ್ಕೆ ಸ್ವಲ್ಪ ಗ್ರೀನ್ ಚಟ್ನಿ, ಎಲ್ರಿಗೂ ಗೊತ್ತು ಗ್ರೀನ್ ಚಟ್ನಿ ಮಾಡೋದು ಹೇಗೆ ಅಂತ, ಅದಕ್ಕೆ ನಾನು ಮಾಡಲಿಲ್ಲ, ತೋರಿಸ್ಲಿಲ್ಲ. ಸ್ವಲ್ಪ ಮೊಸರು, ಗಟ್ಟಿ ಮೊಸರು ತಗೊಳ್ಳಿ, ನೀರದು ಬೇಡ, ಆಯಿತಾ. ಈಗ ನೋಡಿ, ಅಲ್ಲಿ ಟೊಮೆಟೊ ಸಾಸ್ ಯೂಸ್ ಮಾಡ್ತಾರೆ ಎಲ್ಲರೂ. ಇಲ್ಲಿ ನಾನು ಟೊಮೆಟೊ ಸಾಸ್ ಬದಲಾಗಿ ಮನೇಲಿ ಮಾಡಿದಂಥ ಟೊಮೆಟೊ ಪಚಡಿ ಇದು. ಟೊಮೆಟೊ ಸಾಸ್ ಬೇಕಾದ್ರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇದು ಲಿಂಕ್ ಬೇಕಾದ್ರೆ ಕೊಡ್ತೀನಿ, ನೋಡ್ಕೊಳ್ಳಿ. ನಾನು ಸಾಸ್ ಯೂಸ್ ಮಾಡೋದಿಲ್ಲ, ಯೂಶ್ವಲಿ ನಾನು ಮಾಡೋದಿಲ್ಲ. ಈಗ ಈರುಳ್ಳಿ, ಹಸಿ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದು, ಮತ್ತು ಸ್ವಲ್ಪ ಕ್ಯಾರೆಟು, ಕ್ಯಾರೆಟ್ ಸ್ವಲ್ಪನೇ ಹಾಕಿ, ಮತ್ತು ಮಿಕ್ಸ್ಚರ್ ಸ್ವಲ್ಪ, ಸ್ವಲ್ಪ ದಾಳಿಂಬೆ. ಈಗ ಹಬ್ಬಕ್ಕೆ ಹೇಗೂ ದಾಳಿಂಬೆ ತಂದಿರ್ತಾರೆ ಪೂಜೆಗೆ, ಬೇಕಿದ್ದರೆ ಒಂಚೂರು ಚಾಟ್ ಮಸಾಲ ಪೌಡ್ರ್ ಹಾಕ್ಕೊಳ್ಬೋದು. ನೋಡಿ, ಈಗ ಚಾಟ್ಸ್ ರೆಡಿಯಾಗಿದೆ. ಹೀ ಇದು ಒಂದು ರೀತಿಯಲ್ಲಿ ತಿನ್ಬೋದು ಹೀಗೆ, ಆಯಿತಾ. ಈಗ ಇನ್ನೊಂದು ರೀತಿ ತೋರಿಸ್ಕೊಡ್ತೀನಿ, ಇನ್ನೊಂದು ಹೇಗೆ ಅಲ್ಲಿ ಮದುವೆ ಮ ಇದು ನಾನು ಮಾಡಿರೋ ರೀತಿ, ಇದು ನನ್ನ ಮೆಥಡು. ಈಗ ಇನ್ನೊಂದು ಮೆಥಡ್ ಏನಂದರೆ, ಅಲ್ಲಿ ಮದುವೆ ಮನೆಯಲ್ಲಿ ಹೇಗೆ ಮಾಡಿದ್ರಂದರೆ, ಹೀಗೆ ಇಟ್ಟು ಅದ್ರ ಮೇಲೆ ಗ್ರೀನ್ ಚಟ್ನಿ ಹಾಕಿದ್ರು ಫಸ್ಟು. ಇದು ಮದುವೆ ಮನೆದು. ಸ್ವಲ್ಪ ಮೊಸರು, ಇದು ಅಲ್ಲಿದು ಮೆಥಡು, ಯಾವ್ದು ಬೇಕಾದರೂ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ಸ್ವಲ್ಪ, ಕ್ಯಾರೆಟ್ ಸಣ್ಣ ತುರಿಯಲ್ಲಿ ತುರಿದಿದ್ದೀನಿ ನಾನು. ಸ್ವಲ್ಪ ಮಿಶ್ ಇದು ಹಾಕೋಣ, ಟೊಮೆಟೊ ಸಾಸು, ಸ್ವಲ್ಪ ಮಿಕ್ಸ್ಚರು, ಸ್ವಲ್ಪ ದಾಳಿಂಬೆ.
ಇದು ಮದುವೆ ಮನೆ ಸ್ಟೈಲು. ಎರಡು ರೀತಿ ಮಾಡ್ಬೋದು ನೋಡಿ. ರೆಡಿ ಚಾಟ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಮ್ಮೆ ಮನೇಲಿ ಮಾಡಿ ನೋಡಿ ಹೀಗೆ. ಮನೇಲಿ ವೀಳ್ಯದೆಲೆ ಇರುತ್ತೆ, ಈಗ ಹಣ್ಣು ಸಹ ಇರುತ್ತೆ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಎರಡು ರೀತಿಯಲ್ಲೂ ಮಾಡ್ಬೋದು ನೋಡಿ. ಇದು ಬೇಕಾದರೂ ಮಾಡ್ಕೊಳ್ಬೋದು, ಹೀಗೆ ಬೇಕಾದರೂ ಮಾಡ್ಕೊಳ್ಬೋದು. ಇದು ಹೀಗೆ ಎತ್ಕೊಂಡು ತಿನ್ಬೋದು, ಹೀಗೆ ಒಟ್ಟಿಗೆ ಹಿಡ್ಕೊಂಡು ಹೀಗೆ. ಅಲ್ಲಿ ಮದುವೆ ಮನೇಲಿ ಕೊಟ್ಟದ್ದು ಹೀಗೇನೆ ಹೇಗೆ. ಮತ್ತು ಇದು ಸ್ಪೂನಲ್ಲಿ ತೊಗೊಂಡು ತಿನ್ಬೋದು. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿದೆ ಅಂತ. Thank you.